ನಮಸ್ಕಾರ. ಓಂ ವ್ಯಾಸ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಮತ್ತೆ ಮತ್ತೆ ಸ್ವಾಗತ ಬಯಸ್ತೀನಿ ಅನ್ಕೋಬೇಡಿ, ಸದಾಕಾಲ ಸ್ವಾಗತ. ನಮಸ್ಕಾರ. ನಾನು ಇಂದು ನಿಮಗೆ ಹೇಳಬೇಕಾಗಿರುವಂಥ ಎರಡು ವಿಚಾರ ಪ್ರೀತಿ ವಾತ್ಸಲ್ಯದ ಬಗ್ಗೆ ಮಾತಾಡೋಣ ಅಂತ ನಾನು ಕಾಯ್ತಾ ಇದ್ದೆ. ಪ್ರೀತಿ ವಾತ್ಸಲ್ಯ ಅಂದರೆ ಏನು ಗೆಳೆಯರೇ? ಈ ಕಾಲದಲ್ಲಿ ನಮಗೆ ಇವಾಗ ಏನಾಗೋಗಿದೆ ಅಂದರೆ, ಇವ್ರನ್ನ ನೋಡಿ ಮುಂಚೆ ಕಾಲದಲ್ಲಿ ಓ ಚೆನ್ನಾಗಿದ್ದೀರಾ, ಬನ್ನಿ ನಮಸ್ಕಾರ, ಬನ್ನಿ ಕಾಫಿ ಕುಡ್ಕೊಂಡು ಹೋಗಿ, ಅಯ್ಯೋ ಹಾಗೇ ಹೋಗ್ತೀರಾ, ಬನ್ನಿಯಪ್ಪ ಒಂಚೂರು ಊಟ ಮಾಡ್ತಾ ಇದ್ದೀನಿ, ಬನ್ನಿ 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 ಒಂದು ತುತ್ತು ನಿಮಗೆ. ಈ ಥರ ಯಾವ ವಿಶ್ವಾಸವೂ ಇವಾಗಿಲ್ಲ. ನಿನ್ನಿಂದ ನನಗೇನು ಉಪಯೋಗ, ನನ್ನಿಂದ ನಿಮಗೇನು ಉಪಯೋಗ ಅನ್ನೋದಾಗೋಗಿದೆಯಲ್ಲ. ಇದನ್ನೆಲ್ಲ ನಾವು ತೊಡೆದ ಹಾಕಬೇಕು ಅಂದರೆ ವಿಶ್ವಾಸವನ್ನು ಮತ್ತೆ ಮೂಡಿಸ್ಬೇಕು. ಇವಾಗಿರುವ ತಾಂತ್ರಿಕ ಜೀವನದಲ್ಲಿ ಅಂದರೆ I refer to as mechanical life. Mechanical life ಇಲ್ದಿರ ನಾವು ನೆಮ್ಮದಿಯಿಂದ ಬದುಕಬೇಕಂದ್ರೆ ಮುಂಚೆ ಏನು ಮಾಡ್ತಾಯಿದ್ವಿ, 9:30ರಿಂದ 5:30ಗೆ ಕೆಲಸಕ್ಕೆ ಹೋಗ್ತಾಯಿದ್ವಿ. 5:30 ನಂತರ ನಮಗೂ ಆಫೀಸ್ಗೂ ಸಂಬಂಧ ಇರ್ತಿರ್ಲಿಲ್ಲ. ಕಾರಣ ಲ್ಯಾಂಡ್ಲೈನ್ ಇರೋದು. ಲ್ಯಾಂಡ್ಲೈನ್ ಅಂದರೆ ಟ್ರೈನ್ ಟ್ರೈನ್ ಹಲೋ ಹಾಂ ಓಕೆ thank you, ಇದು 5:30ಗೆ ಮುಗಿಸ್ತಾ ಇದ್ವಿ. ಇವಾಗ ಮೊಬೈಲು ಒಳ್ಳೆಯದು ಅಂದರೆ ಹಾಳಾದ ಮೊಬೈಲ್ ಅಂತಲೂ ಹೇಳಬೇಕಾಗತ್ತೆ. ತಪ್ಪು ತಿಳಿಬೇಡಿ. ಏನಂದರೆ ಎಷ್ಟೇ ನಾವು ಟೆಕ್ನಾಲಜಿ ಇಂಪ್ರೂವ್ ಆದರೂ ಅಷ್ಟೇ ಹಿಂದುಳಿತಾ ಇದ್ದೀವಿ. ಕಾರಣ ಮೊಬೈಲಲ್ಲೇ ಎಲ್ಲ ಕಾಣುತ್ತೆ. ನಾನು ನಿನಗೆ ಮೊಬೈಲಲ್ಲಿ ಮೊನ್ನೆ ಒಂದು ವಿಚಿತ್ರ ಸಂಗತಿಗಳಿವೆ. ಏನಂತಂದರೆ, ನೀನು ನನ್ನ ಮಗನ ಮದುವೆಗೆ ದಯವಿಟ್ಟು ಬರಬೇಕು, ಪತ್ರಿಕೆಯನ್ನು ವಾಟ್ಸಪ್ಪಿನಲ್ಲಿ ಹಾಕಿದ್ದೇನೆ ಎಂದರು. ಸಿಟ್ಟಿಗೆದ್ರವರು, ಸೋದರ ಮಾವ ನಾನು ಮನೆಗೆ ಬಂದು ಪತ್ರಿಕೆ ಕೊಡ್ದಿರ ನೀನು ಏನು ಮಾಡ್ತಾ ಇದೀಯಾ, ಪತ್ರಿಕೆ ಕೊಡ್ದಿರ ನನಗೆ ಮಾಡಿದ್ದಾನೆ, ಹೀರೋ ನಿನಗೆ ಮಾಡ್ತೀನಿ ಅಂತ ಸೇಡು ತೀರಿಸ್ಕೊಂಡು ಒಂದು ನೋಟು 500 ರೂಪಾಯಿ ನೋಟನ್ನ ಒಂದು ವಾಟ್ಸಪ್ ಹಾಕಿ ತಗೋ ನಿನಗೆ ಮುಯಿಯಿಂದ. ಇಲ್ಲಿ ಇವನ ಮದುವೆಗೂ ಕರೆದಿಲ್ಲ, ಅವನು ಮದುವೆಗೂ ಹೋಗಲಿಲ್ಲ. ಇಲ್ಲಿ ವೈಷಮ್ಯತೆ ಬೆಳೀತು. ಯಾಕೆ ಬೇಕು? ಮುಂಚೆ ಕಾಲದಲ್ಲೆಲ್ಲ ಪತ್ರಿಕೆ ತೊಗೊಂಡು ಅರ್ಶಿನ ಕುಂಕುಮ ಅಕ್ಷತೆ ಇಟ್ಕೊಂಡು ಅಕ್ಷತೆಯನ್ನು ಪತ್ರಿಕೆಯಲ್ಲಿ ಇಟ್ಬಿಟ್ಟು, ಅಯ್ಯೋ ನನ್ನ ಮಗನ ಮದುವೆ, ನನ್ನ ಮಗಳ ಮದುವೆ, ದಯವಿಟ್ಟು ನಮ್ಮ ಮನೆಗೆ ಬಂದ್ವಿ. ಎಲ್ಲ ಫೋನಲ್ಲೇ ಹೇಳೋದಾದರೆ ನೀವು ಯಾಕಿರೋದು ಅಂತ, ಅವ್ರು ಯಾಕಿರೋದು ಅಂತ, ಪರಸ್ಪರ ನೀವು ಅವ್ರ ಮನೆಗೆ ಹೋದರೆ ಅವ್ರು ನಿಮ್ಮ ಮನೆಗೆ ಬಂದರೆ ಏನಾಗುತ್ತೆ, ಪಾಪ ನಮ್ಮ ಮನೆಗೆ ಬಂದು ಕರೆದ್ರಲ್ಲ, ಅಷ್ಟು ದೂರ ಹುಡ್ಕೊಂಬಂದ್ರಲ್ಲ, ನಾವು ಖಂಡಿತವಾಗ್ಲೂ ಹೋಗಬೇಕು ಅಂತ ಒಂದು ವಿಶ್ವಾಸ ಮೂಡುತ್ತದೆ. ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೆ ನಿಮಗೆ ಏನೇ ಕರೆಯೋಲೆ ಮಾಡೋದು, ಎಲ್ಲರ ಮನೆಗೆ ಹೋಗಿ ಅಂತೂ ಕರೆಯೋಕ್ಕಾಗಲ್ಲ ಗೆಳೆಯರೆ. ತುಂಬ ಕ್ಲೋಸ್ ಆಗಿರ್ತಾರೆ, ಪಕ್ಕದಲ್ಲಿರೋ ಸುನೀತಾನ, ಆ ಕಡೆ ಇರೋ ವಸುದಾನ ತುಂಬ ಬೇಕಾದವ್ರು ಇರ್ತಾರೆ. ಏ ಬಂದ್ಬಿಡೆ ಅಂತಂದರೆ ಅದು ಫ್ರೆಂಡ್ಶಿಪ್ ಆಗೋಗುತ್ತೆ. ಮನೆಯಲ್ಲಿರುವ ಹಿರೀಕರಿಗಾಗಲಿ, ದೊಡ್ಡವರಿಗಾಗಲಿ, ವಯಸ್ಕರಿಗಾಗಲಿ, ಅತ್ತೆಗಳಿಗೆ, ಮಾವಗಳಿಗೆ, ಈ ಥರ ದೊಡ್ಡ ದೊಡ್ಡದವ್ರಿಗೆ ಯಾರು ಇರ್ತಾರೋ ಅವ್ರಿಗೆಲ್ಲ ಹೋಗಿ ಕರೀರಿ. ಕರೆದ್ಬಿಟ್ಟು ಕಾಲಿಗೆ ಪಾದ ಮುಟ್ಟು ನಮಸ್ಕಾರ ಮಾಡಿ. ನಮಸ್ಕಾರ ಮಾಡಿಲ್ಲ ಅಂತಂದರೆ ಏನಾಗುತ್ತೆ, ನಿಮ್ಗೆ ಅವ್ರ ಪಾದ ಮುಟ್ಟಿದ ತಕ್ಷಣ ನಿಮ್ಗೆ ಅವ್ರ ಆಶೀರ್ವಾದ, ಅಲ್ಲೇ ಒಂದು ಸ್ಪೆಷಲ್ ಫೀಲಿಂಗ್ ಫ್ಲೋ ಆಗುತ್ತೆ. ಇದು ಮೆಕ್ಯಾನಿಕಲ್ ಲೈಫ್ ಜೀವನದಲ್ಲಿ ನೀವು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ತುಂಬ ಮೆಕ್ಯಾನಿಕಲ್ಲೇ, ಹೇಳೋಕ್ಕೆ ಹೇಳಬೇಕು ಅಂದರೆ heavy work, I am a workaholic, ಒಪ್ಕೋತೀನಿ. But ಆದರೂ ಇದನ್ನೆಲ್ಲ ಸಂಪ್ರದಾಯನ ನಾನು ಮರ್ತಿಲ್ಲ. ನಾನು ಏನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದರೆ, ನೀವು 5:30 ಆಗಿದ ಮೇಲೆ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಬಿಡಿ. ಎಮರ್ಜೆನ್ಸೀಸ್ ಅಂತ ಇರುತ್ತೆ, ಕೆಲವು ನಾನಾ ಕಾರಣಗಳಿಂದ ನಾವು ತೆಗಿಬೇಕಾಗತ್ತೆ, ನಮ್ಮನ್ನು ನಂಬಿರುವ ಜನ ಇರ್ತಾರೆ, ಪರವಾಗಿಲ್ಲ. ಆದರೆ ನೀವು ಮಾಡುವಂಥ ವ್ಯವಹಾರಗಳಿಗೆ ಎಲ್ಲ ಸ್ನೇಹಿತರಿಗೆ ಏನಂತ ಹೇಳಿ ಅಂದರೆ, ನೋಡಿ ನನಗೂ ಒಂದು ಸಂಸಾರವಿದೆ, 5:30 ನಂತರ ನನಗಿರೋದು ಒಂದು 2 ಅಥವಾ 3 ಅವರ್ ಸಮಯ ಸಿಗುತ್ತೆ. ಆ ಸಮಯದಲ್ಲಿ ನಾನು ಅಡುಗೆನೋ, ಒಂದು ಸಿಹಿ ಪದಾರ್ಥನೋ, ಮಕ್ಕಳ ಜೊತೆ ಕಾಲ ಕಳೆಯೋದು, ಮನೆ ಕೆಲಸ ಮಾಡೋದು ಇರುತ್ತೆ. ಹಾಗಾಗಿ ನಿಮ್ಗೆ ಏನೇ ಕೆಲಸ ಇದ್ರೂ ವರ್ಕಿಂಗ್ ಅವರ್ಸ್ ಅಂದರೆ 9ರಿಂದ ಅಥವಾ 10ರಿಂದ 6 ಏನಿರುತ್ತೋ ದಯವಿಟ್ಟು ಅದರಲ್ಲಿ ಮಾಡಿ ಅಂತ ಕೇಳೋದ್ರಲ್ಲಿ ತಪ್ಪಿಲ್ಲ. ಎಮರ್ಜೆನ್ಸಿ ಇರುತ್ತೆ, ಇವಾಗಂತೂ ಕೇಳಲೇಬೇಡಿ. ಹಲೋ ಗುರು ಎಲ್ಲಿದೆಯಾ ಗುರು, ಟಾಯ್ಲೆಟಲ್ಲಿ ಇರ್ತಾನೆ ಇವಾಗ, ಹಲೋ ಎಲ್ಲಿರ್ತೀಯ ಗುರು ಅಂತ. ಇವಾಗ ಹಲ್ಲು ತೊಳೆಯೋಕ್ಕಿಲ್ಲ, ಮುಖ ತೊಳೆಯೋಕ್ಕಿಲ್ಲ, ಸ್ನಾನ ಮಾಡೋಕ್ಕಿಲ್ಲ, ಮೊಬೈಲ್. ಆ ಮೊಬೈಲ್ ಅಂಟಿಸ್ಕೊಂಡು ಬಚ್ಚಲ್ ಮನೆಗೆ ಹೋಗೋದು. ನಮ್ಮ ಯಜಮಾನ್ರು ಹಾಗೆ 24 ಗಂಟೆ ಮೊಬೈಲಲ್ಲಿ ಸುತ್ತಾ ಇರ್ತಾರೆ. ಇದನ್ನೆಲ್ಲ ಬೇಡ ಗೆಳೆಯರೆ. ಮೊಬೈಲ್ ಅವಶ್ಯಕತೆ ಯಾವಾಗಿರುತ್ತೆ? ಅವಶ್ಯಕತೆ ಇದೆಯಾ? ಇವಾಗ ಫಾರ್ ಎಕ್ಸಾಂಪಲ್ ನಾನು ನನ್ನ ಟ್ರಾವೆಲ್ ಏಜೆನ್ಸಿ ನಡೆಸ್ತೇನೆ, ಎಮರ್ಜೆನ್ಸಿ ಇದೆಯಾ, ಈ ಪ್ಯಾಸೆಂಜರ್ ಹೋಗ್ತಾ ಇದ್ದಾರೆ ಅಂತ ಅವ್ರದ್ದು ಎಲ್ಲ ರೆಕಾರ್ಡ್ ಇರುತ್ತೆ. ಅವಾಗ ನನಗೆ ಗೊತ್ತಿರುತ್ತೆ ಈ 6 ಗಂಟೆ ಸಮಯದಲ್ಲಿ ಈ ವ್ಯಕ್ತಿಗೆ ನನ್ನ ಸಹಾಯ ಬೇಕಾಗಬಹುದು, ಆ ಸಮಯದಲ್ಲಿ ಉಪಯೋಗಿಸಿ. ಯಾವಾಗಲೂ ಮೊಬೈಲ್ ನೋಡೋದು. ಈ ಮೆಟ್ರೋದಲ್ಲಂತೂ ನೀವು ನೋಡ್ಬಿಡಿ, ಯಾವಾಗ ನೋಡಿದ್ರೆ ಅಕ್ಕಪಕ್ಕದಲ್ಲಿ ಇರ್ತಾರೆ. ಓ ಚೆನ್ನಾಗಿದ್ದೀರಾ, ಏನು ಚೆನ್ನಾಗಿದ್ದೀರಾ, ಹೋ ಮನೆಗೆ ಹೋಗ್ತಾ ಇದ್ದೀರಾ, ಹೌದು ನಾನು ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಯಾರು ಕೇಳ್ತಾರೆ? ಪಕ್ಕದಲ್ಲಿ ಮೊಬೈಲ್ ನೋಡೋದು. ಅವ್ನ ಮೊಬೈಲ್ ನೋಡೋದೇ ಚಿಂತೆ. ಈ ಕಡೆ ನೋಡಿದ್ರೆ ಇವಳೆಲ್ಲಿ ಕರೆದು ಬಿಡ್ತಾಳೋ, ಆ ಕಡೆ ನೋಡಿದ್ರೆ ಅವಳೆಲ್ಲಿ ಕರೆದು ಬಿಡ್ತಾಳೋ ಅಂತ ನೀವಿದ್ರೆ ಪ್ರೀತಿ ವಿಶ್ವಾಸ ಮೂಡೋದು ಹೇಗೆ? ಸಂಬಂಧಗಳನ್ನು ಬೆಳೆಸೋದು ಹೇಗೆ? ನೀವು ಚೆನ್ನಾಗಿದ್ದೀರಿ, ನಾನು ಚೆನ್ನಾಗಿರ್ತೀನಿ, ನಾನು ಚೆನ್ನಾಗಿರ್ತೀನಿ, ನೀವಿರ್ತೀನಿ ಅಂತ. ನನ್ನ ಮನೆಗೆ ಬಂದರೆ ನೀನೇನು ಕೊಡ್ತೀಯ, ನಿಮ್ಮ ಮನೆಗೆ ಬಂದರೆ ಏನು ಕೊಡ್ತೀಯ ಅನ್ನೋದಲ್ಲ. ಅಂದರೆ ಯಾವಾಗಲೂ ನನ್ನ ಕಡೆಯಿಂದ ವ್ಯಾವಹಾರಿಕವಾಗಿ ನೀವು ಮಾಡೋ ಬದಲು ನನಗೂ ಪ್ರೀತಿ ಇದೆ, ನಿನಗೂ ಪ್ರೀತಿ ಇದೆ ಅಂತ ಒಂದು ಪ್ರೀತಿ, ಒಂದು ಸಂತಾಪ, ಆಲೋಚನೆ ಈ ಥರ ಎಲ್ಲ ಮಾಡಿದಾಗ ನಮಗೆ ವಿಶ್ವಾಸ ಮೂಡುತ್ತೆ. ನಾನು ಹಾಗಾಗಿ ಮೆಟ್ರೋದಲ್ಲಿರುವಾಗಲೇ ಯಾರಿಗಾದರೂ ಸರಿ ಹೇಳ್ತೇನೆ. ಮುಂಚೆ ಅಡ್ರೆಸ್ ಕೇಳ್ತಿದ್ರಿ ಗೆಳೆಯರೆ, ಹೇಗೆ ಕೇಳ್ತಿದ್ರಿ? ಅಣ್ಣ ಇಲ್ಲಿ ಹೋಗ್ಬೇಕಣ್ಣ, 2ನೇ ಕ್ಲಾಸ್ ಎಲ್ಲಿ ಬರುತ್ತೆ, 3ನೇ ಕ್ಲಾಸ್ ಎಲ್ಲಿ ಬರುತ್ತೆ? ಒಂದು ಗಾಡಿ ನಿಲ್ಲಿಸ್ಬಿಟ್ಟು ಅಕ್ಕಪಕ್ಕದಲ್ಲಿರೋ ಆಟೋ ಡ್ರೈವರ್ಗಳು, ಟ್ರಾಫಿಕ್ ಪೊಲೀಸು, ಬಹಳ ಉಪಯೋಗವಾಗಿರೋದು ಪೋಸ್ಟ್ಮ್ಯಾನ್ಗಳು. ಪೋಸ್ಟ್ಮ್ಯಾನ್ಗಳು ಸಿಕ್ಬಿಟ್ರಂತ ನಮಗೆ ಹಬ್ಬ, ಯಾಕಂದರೆ ಕರೆಕ್ಟ್ ಅಡ್ರೆಸ್ ಕರ್ಕೊಂಡೋಗಿ ಸೇರಿಸ್ಬಿಡ್ತಾರೆ ಅಂತ. ನಮ್ಮ ಏರಿಯಾದಲ್ಲಿ ಒಬ್ಬರು ಅಂತೋನಿ ಪೋಸ್ಟ್ಮ್ಯಾನ್ ಅಂತ ಇದ್ದಾರೆ. ನಾನು ಹೇಳ್ತಿರೋದು ಚರ್ಚ್ ಸ್ಟ್ರೀಟ್ ರಸ್ತೆಯಲ್ಲಿ. ನಾನು ಮೇನ್ ರೋಡಲ್ಲಿ ಹೋಗ್ತಾ ಇದ್ದೆ. ಒಂದು ಚೇಂಬರ್, ರಹೇಜಾ ಚೇಂಬರ್ಸ್ ಅಂತ ಜಾಗ ಹುಡಬೇಕಾಗಿತ್ತು ಗೆಳೆಯರೆ. ಆ ರಹೇಜಾ ಚೇಂಬರ್ಸ್ ಇಷ್ಟು ವರ್ಷ ಇಲ್ಲೇ ಇದ್ದು ನಂಗೆ ರಹೇಜಾ ಚೇಂಬರ್ಸ್ ಎಲ್ಲಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ನಾನೇನು ಮಾಡಿದೆ, ಅಣ್ಣ ಚೆನ್ನಾಗಿದ್ದೀರಣ್ಣ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಣ್ಣ ಅಂದರೆ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ರಹೇಜಾ ಟವರ್ಸ್ಗೆ ಬಿಟ್ಟರು. ಆ ಥರ ಇರ್ತಿತ್ತು ವಿಶ್ವಾಸ. ಇವಾಗ ಯಾರನ್ನ ಆ ಥರ ಮಾಡ್ತಾರೆ? ನಾನು ಮಾಡ್ಬೋದು, ನೀವು ಮಾಡ್ಬೋದು, ಎಲ್ಲರೂ ಆ ಥರ ಮಾಡಲ್ಲ. Check out with Google, go to the Google Maps. ಏನು ಬರುತ್ತೆ ಗೂಗಲ್ ಮ್ಯಾಪ್? ಮಣ್ಣು ಸುತ್ತಿ ಸುತ್ತಿ 4 ರಸ್ತೆ ಇಲ್ಲ 40 ರಸ್ತೆ ಸುತ್ತಿ ಕಡೆಗೆ ಅದೇ ಜಾಗದಲ್ಲಿ ಬಂದು ಇಳಿತೀರ. ಉಪಯೋಗ ಇದೆ ಗೊತ್ತು ನನಗೆ, ಆದರೆ ವಿಶ್ವಾಸ ಮನುಷ್ಯತ್ವಕ್ಕೆ ಕಡಿವಾಣ ಆಗ್ತಾ ಇದೆ. ಅಂದರೆ ನಿಮಗೆ ಪಕ್ಕದಲ್ಲಿರುವಂಥ ಮನುಷ್ಯನಿಗೆ, ಆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅಥವಾ ಪೋಸ್ಟ್ಮ್ಯಾನ್ಗೆ ಯಾರ್ಯಾರಿಗೆ ಏನೇನು ವಿಶ್ವಾಸ ಇರೋದು ಕಡಿವಾಣ ಆಗ್ತಾ ಇದೆ. ನೀವು ಯಾರನ್ನೂ ಜೊತೆ ಸೇರ್ತಿಲ್ಲ, ನೀವು ಒಬ್ಬಂಟಿಗರಾಗ್ಬಿಟ್ಟಿದ್ದೀರಾ. ಯಾವಾಗಲೂ ಒಬ್ಬರಿಂದ ನಮ್ಗೇನು ಉಪಯೋಗ ಅಂತ ನೀವು ನೋಡೋದು, ನನ್ನಿಂದ ಇವ್ರಿಗೇನು ಉಪಯೋಗ ಅಂತ ನೀವು ಯಾವಾಗನ ಕಂಡುಹಿಡಿದಿದ್ದೀರಾ? ಮನೆಯಲ್ಲಿ ಇರ್ತಾರೆ, ಮಗ ಒಂದು ಕಡೆ ಮಗಳು ಒಂದು ಕಡೆ, ಸಿಸ್ಟಮ್ ಆಪ್ರೇಷನ್ಸ್ ನಮ್ಮ ಮನೆಯಲ್ಲೂ ಹಾಗೆ ಅಂತ ತಿಳ್ಕೊಳ್ಳಿ, ಸಿಸ್ಟಮ್ ಆಪ್ರೇಷನ್ಸ್ ಬ್ಯುಸಿ ಇರ್ತಾರೆ. ಇಲ್ಲಿ ಮಗನಿಗೂ ಮಗಳು, ಮಗ ಊಟ ಮಾಡಿದ ಅಂತ ಮಗಳು ಗೊತ್ತಿರಲ್ಲ, ಮಗಳು ಊಟ ಮಾಡಿದನಂತ ಮಗ ಗೊತ್ತಿರಲ್ಲ. ಎಂಥದ್ದು ಜೀವನ. ಅದಕ್ಕೆ ಏನು ಮಾಡಬೇಕು ಅಂದರೆ ಅರ್ಧ ಗಂಟೆ ಕಾಲ, 15 ನಿಮಿಷ ಕಾಲ ಬದಿಗಿಟ್ಟು, ಇದು ನನ್ನ ಊಟದ ಸಮಯ, ನಾನು ಮಾಡಲೇಬೇಕು ಎಂಥದ್ದಾದರೂ ಅಂತ ಬದಿಗಿಟ್ಟು ಆ ಸಮಯದಲ್ಲಿ ಊಟ ಮಾಡಿ ಆಯಿತು ನನ್ನ ಊಟ, ಇವಾಗ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಬೇಕು. ಇವಾಗ ಇನ್ನೊಂದು ವರ್ಕ್ ಫ್ರಮ್ ಹೋಮ್ ಅಲ್ಲ, Die at home, work from home ಅಂದರೆ ಏನು? ಇವರಿಗೆ ಆಫೀಸ್ಗಳಿಗೆ ಬಂದ ಕೋವಿಡ್ ಸಮಯದಲ್ಲೆಲ್ಲ ಆನ್ಲೈನ್, ಎಸ್ಪೆಷಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಇವರಿಗೆಲ್ಲ ಏನು ಮಾಡಿದ್ದಾರೆ, ವರ್ಕ್ ಫ್ರಮ್ ಹೋಮ್ ಅಂತ ಮಾಡಿದ್ದಾರೆ. ವರ್ಕ್ ಫ್ರಮ್ ಹೋಮ್ ಅಂದ್ರೇನು? ಮನೆಯಲ್ಲೇ ಕೂತ್ಕೊಂಡು ನಿನ್ನ ಸಿಸ್ಟಮ್ ಲಾಗ್ ಮಾಡಿ ಔಟ್ಪುಟ್ಟು ಇನ್ಪುಟ್ಟು ಪ್ರತಿಯೊಂದು ಮಾಡೋದು. ಇಲ್ಲಿ ನಿನಗೆ ಟೀಮ್ ವ್ಯೂ ಕೊಡ್ತಾರೆ, ನೀನು ಸ್ಕ್ರೀನ್ ಶೇರ್ ಮಾಡ್ತೀಯ, ಅವ್ರು ಸ್ಕ್ರೀನ್ ಶೇರ್ ಮಾಡ್ತಾರೆ, ನೀವು ಮಾಡುವಂಥ ಎಲ್ಲ ಸಾಫ್ಟ್ವೇರ್ ಪ್ರೋಗ್ರಾಮ್ಗಳೆಲ್ಲ ಅಲ್ಲೇ ಗೊತ್ತಾಗುತ್ತೆ. ಆದರೆ ನೀವು ಇದನ್ನೆಲ್ಲ ಮಾಡ್ತೀರಾ ಗೆಳೆಯರೆ, ಮನೆಯಲ್ಲಿ ಇದ್ದು ಇವ್ರು ಏನು ಮಾಡ್ತಾ ಇದ್ದಾರೆ ಕಂಪನಿಗಳೆಲ್ಲ, ನೀನು 10ರಿಂದ 6 ಗಂಟೆ ನೀನು ಮಾಡೋ ಕಾಲನ 10ರಿಂದ ನಿಮಗೆ ರಾತ್ರಿ 12 ಗಂಟೆವರೆಗೂ ಮಾಡ್ತಾರೆ. 8 ಅವರ್ ಇರೋ ಕೆಲಸನ ನಿಮಗೆ 14 ಅವರ್ ಮಾಡಿಸ್ತಾ ಇದ್ದಾರೆ. ಅದು ತಿಳುವಳಿಕೆ ಆಗಲ್ಲ. ನನ್ನ ಜಾಬು, ನನ್ನ ಕಮಿಟ್ಮೆಂಟು ಸರಿ, ಆದರೆ ಅದಕ್ಕೊಂದು ಕಡಿವಾಣ ಇದೆ, ನಿಮಗೆ ಅಂತ ಒಂದು ಪ್ರೈವೇಟ್ ಲೈಫ್ ಇದೆ. ನೀವೇನು ಮಾಡಬೇಕು, ಎಲ್ಲ ಪ್ರತಿಯೊಂದಕ್ಕೂ ಊಟದ ಸಮಯ, ಕಾಫಿ ಸಮಯ, ಟೀ ಸಮಯ, ಮಧ್ಯದಲ್ಲಿ ಎದ್ದಳು ಕೂತಿರೋ ಕಡೆ ಕೂತ್ಕೊಂಡು ಕಾಯಿಲೆಗಳು ಬಡಿಸ್ಕೊಂಡು spondylitis, back pain, low pain, ಅದಕ್ಕೆ ರಿಕ್ಲೈನಿಂಗ್ ಚೇರು, ಚೇರ್ ಮಾಡೋನ್ಗೆ 10-12 ಸಾವಿರ ರೂಪಾಯಿ ಲಾಭ ಆಗುತ್ತೆ, ನಿಮ್ಮ ಬೆನ್ನಂತೂ ಸರಿ ಹೋಗಲ್ಲ. ಅದ್ರ ಬದಲಾಗಿ ದಯವಿಟ್ಟು ಒಂದು 5 ಹೆಜ್ಜೆ ನಡೀರಿ, ಒಂದು ಹೊರಗಡೆ ಹೋಗಿ ನೀವು ಹೊರಾಂಗಣದಲ್ಲಿ ಬಾಲ್ಕನಿ ಎಲ್ಲೆಲ್ಲಿ ಸಿಗುತ್ತೋ ಒಂದು 2-3 ಅವರ್ ಆ ಕಡೆ ಒಂದು ರೌಂಡ್ ಹೋಗ್ಬಿಟ್ಟು ನೋಡಿಕೊಂಡು ಮತ್ತೆ ಬಂದು ಕೂತ್ಕೊಂಡು ನಿಮ್ಮ ಕೆಲಸವನ್ನು ಮುಂದುವರಿಸಿ. There is life beyond the system. ನಾನು ಹೇಳ್ತಿರೋದೇನೆಂದರೆ ಟೆಕ್ನಾಲಜಿ, ಕಂಪ್ಯೂಟರ್ ಸಿಸ್ಟಮ್ಗಿಂತ ಬೇರೆ ಒಂದು ಜೀವನವಿದೆ. ನಿಮಗೂ ಮದುವೆ ಆಗಬೇಕು, ಮಕ್ಕಳಾಗಬೇಕು, ಮುಂದೆ ಜೀವನ ಸುಖಕರವಾಗಿರಬೇಕು ಅಂತಂದರೆ ಬರೀ ಶನಿವಾರ ಭಾನುವಾರ ಬಿದ್ದೇ ಅಂತ ಮಲಗೋದಲ್ಲ. ಪ್ರತಿದಿನವೂ ನೀವು ಮಲ್ಕೊಳ್ಳೋದನ್ನು ಸಮಯಗಳನ್ನ ರೂಢಿಸ್ಕೊಳ್ಳಿ. ಹೇಗೆ ಎದ್ದು ವ್ಯಾಯಾಮ ಮಾಡಿ, ವಾಕಿಂಗ್ ಹೋಗಿ, ಟೈಮ್ ಟೈಮ್ ಊಟ ಮಾಡಿ, ಟೀ ಕುಡೀರಿ, ಎಲ್ಲ ಮುಗಿಸ್ಕೊಂಡು ಆಮೇಲೆ ಕೆಲಸ ತೊಡೀರಿ. ನಿಮ್ಮ ಕಂಪನಿ ಫಾರಿನ್ ಕಂಪನಿ ಕೊಲಾಬ್ರೇಷನ್ ನನಗೆ ಗೊತ್ತು. ಅಂದರೆ ಅಮೆರಿಕಾದವನಿಗೆ ಯಾವಾಗ ಹಗಲಾಗಿರುತ್ತೆ, ನಿಮ್ಮ ರಾತ್ರಿ ಆದಾಗ. ನೀವು 12 ಗಂಟೆಗೆ 1 ಗಂಟೆವರೆಗೂ ವರ್ಕ್ ಮಾಡಿದ್ರೆ ನಿಮ್ಮ ಆರೋಗ್ಯದ ಗತಿಗೆ ಏನಾಗಬೇಡ. ಅದಕ್ಕೆ ಅವ್ರಿಗೆ ಹೇಳಿ, ಇದು ನಮ್ಮ ವರ್ಕ್ ಟೈಮಿಂಗ್ಸ್, ನಿಮ್ಗೆ ಏನೇನಿರುತ್ತೆ ಅಂತ ಕೊಡಿ, ಎಲ್ಲ ಡೀಟೇಲ್ಸ್ ವರ್ಕೌಟ್ ಮಾಡ್ತೀನಿ, ನಿಮ್ಮ ಬೆಳಕು ಹರಿದಾಗ ನೋಡಿ ಅಂತ ಹೇಳಿ ನೀವು ಮಾಡೋಂಥ ಕೆಲಸಕ್ಕೆ ನ್ಯಾಯ ಒದಗಿಸಿ. ಇದು ನನ್ನ ಕಳಕಳಿಯಾದ ಪ್ರಾರ್ಥನೆ.